ಅಷ್ಟೇ ನಿಮಗೆ ವಿನಂತಿ ಮಾಡ್ಯಾರ ನೀವು ಎಷ್ಟು ಉತ್ತರ ಹುಡುಕಾಡಿರಿ ನೀವು ಏನು ಮಾತಾಡಿರಿ ನಾವ್ ಎಷ್ಟು ಮಂದಿ ನಾವು ಏನು ಮಾತಾಡಿದೀವಿ ಆ ವಿಷಯ ಎಲ್ಲಾ ದೈವಕ್ಕೂ ಕೂಡ ನಾವ್ ಕೇಳಿರ್ತಕ್ಕಂಥ ಎಲ್ಲ ಉತ್ತರ ಪಟ ಪಟ ಆಗೋ ಉತ್ತರ ಅವರು ಐವತ್ತು ವರ್ಷ ಸೇವಾ ಮಾಡಿ ಹೇಳಂತೇಳಿ ನಾವೇನ್ ತಾಯಿ ಬಿಡಿ ಒಂಗೆ ನೀವೇನು ಉತ್ತರ ಕೊಟ್ಟಿಲ್ಲ ನೋಡಿ ನಾವೊಂದು ಮಾತೀವಿ

ಇಲ್ಲಿವರೆಗೆ ಸಿದ್ಧರ ಸಿದ್ಧಾರ್ಥಿ ಬಹಳ ಚಂದ ಸಾಗಿ ಹೌದು ನಾನು ಅದಾಜಿ ಅವ್ರಿಗೆ ಒಂದು ವಿನಂತಿ ಏನದ ಅಂತ ಕೇಳಿದೆ ಅಂತಂದ್ರ ಏನಂತ ಕೇಳಿದ್ರಿ ಅಮೋಘ ಸಿದ್ಧನ ಮತ್ತ ಮನೆ ಒಳಗ ಅಮೋಘ ಸಿದ್ಧನ ಸೇವಕ ಬೈಲ ಭೂತಾಳ ಸಿದ್ಧ ಅವಾಗ ಸವ ಒಕ್ಕಲ ಉಕ್ಕಿನ ತೊಣಿಪದ ಅವನಿಗೆ ಜೋರಿಗಿಲ್ಲ ಅವನಿಗೆ ಯಾರು ಅನ್ನ ನೀಡಿಲ್ಲ ಅಂತ ಹೇಳಿ ನನ್ನ ವಾದದ ತಿಳಿ ನಾ ದಾದಾಜಿ ಅವ್ರಿಗೆ ಹೇಳಿದೆ ಹೌದು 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 ದಾದಾಜಿ ಅವರ ತರ ಐವತ್ತೊಂದು ವರ್ಷ ಸತ್ತ ಸಂಘದಾಗ ಸೇವಾ ಮಾಡಿ ಹೌದು ಅದ್ರಾಗ ನಮ್ಮ ಸಿರ್ಸಲ್ಲಿ ಅಣ್ಣ ಅಂತಾನ ಏನಂತಾರು ಬುಕ್ಕಾದಾಗ ಪುಟ್ಟ ಪೇಜ್ ಅದ ಅಂತ ಹೇಳಿ ಸಿಕ್ಕಾದ ಸಿಕ್ಕ ಸಿಕ್ಕಾದ ತರ ಸಿರ್ಸಲ್ಲಿ ಅಣ್ಣ ಬಹಳ ಸಿಕ್ಕಾದ ಸಿದ್ಧರ ಸಿದ್ಧಾಂತಕ್ಕೆ ಒಳಗ ಸಿಕ್ಕಾದ ಬುಕ್ ಬಹಳ ನಮ್ಮ ಕಡೆ ಬಹಳ ನಾವು ಏನ್ ಹೇಳದ ಧರ್ಮಕ್ಕ ದಕ್ಕ ಬರ್ತಕ್ಕಂತ ವಿಷಯವನ್ನು ಪ್ರತಿಪಾದನೆ ಮಾಡಬ್ಯಾಡ್ರಿಪ್ಪ ತಷ್ಟೇ ನಿಮಗ ವಿನಂತಿ ಹೌದು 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 ಅದಕ್ಕೆ ಯಾಕಂದ್ರೆ ನೀವು ಎಷ್ಟು ಉತ್ತರ ಹೇಳಿರಿ ಎಷ್ಟು ಮಂದಿ ಹುಡುಕಾಡೀರಿ ನೀವು ಏನ್ ಮಾತಾಡಿರಿ ನಾವ್ ಎಷ್ಟು ಮಂದಿ ಹುಡುಕಾಡಿದೀವು ಏನು ಮಾತಾಡಿದೀವು ಆ ವಿಷಯ ಎಲ್ಲ ದೈವಕ್ಕ ಕೂನ್ ಹಾಗೆ ಹೌದು ಯಾಕಪ್ಪ ಅಂತಂದ್ರ ನಾವ್ ಕೇಳಿರ್ತಕ್ಕಂತ ಎಲ್ಲ ಉತ್ತರ ಪಟಾ ಪಟ ಆಗೋಳ ಉತ್ತರ ಅವರು ಐವತ್ತು ವರ್ಷ ಸೇವಾ ಮಾಡಿ ಹೇಳಾರಂತ ಹೇಳಿ ನಾವೇನ್ ತಾಲಿ ಬಿಡುವಂಥ ನೀವೇನು ಉತ್ತರ ಕೊಟ್ಟಿಲ್ಲ ಹೌದು ಹೌದು ಸಿರ್ಸರ ಹೇಳ್ತಾನೆ ನಾ ಒಂದೇ ನಿಮ್ಮ ಕಡೆ ವಿನಂತಿ ಒಂದು ಮಾತಿ ಕೇಳಿ ನಾನು ಅಮೋಷದಲ್ಲಿ ಮತ್ತ ಮನೆ ಒಳಗ ಭೂತಾಲ ಸಿದ್ಧಗ ಜೋಳಿಗೆಲ್ಲ ಇದನ್ನ ಒಂದೇ ಸಿದ್ಧ ಮಾಡ್ರಿ ಇದು ತಪ್ಪು ಸಂದೇಶ ಹೋಗಬಾರ್ದು ಅಂದ ಕಾಲಕ್ಕೆ ದಾದಾಜಿ ಅವ್ರ ತರ ಅದು ಬುಕ್ ಅದ ಬುಕ್ ಅದಾಗ ದಾದಾಜಿ ಅವರು ಬಹಳ ಬರ್ದಾರು ಹೌದು ಹೌದು ಅಮೋಷದಲ್ಲಿ ಮತ್ತ ಮನೆ ಒಳಗೂ ಬರ್ದಾರು ಮಾಲಿಗರಾಯನ ಮತ್ತ ಮನೆ ಒಳಗೂ ಬರ್ದಾರು ದಯವಿಟ್ಟು ನೀವು ಈ ವಿಷಯಗಳನ್ನು ಪ್ರತಿಪಾದನೆ ಮಾಡಬಾರ್ದು ಅಂತೇಳಿ ಇಟ್ಟ ಕೇಳಿ ವಿನಹ ಅದಕ್ಕೆ ಅಲ್ಲಗಳ ಆಗಬಾರದು ನಾವು ಯಾಕಪ್ಪ ನಾವು ಒಂದೇ ಮಾತ ಇವತ್ತು ಯಾರೇ ಯಾರಾಗ್ಲಿ ತಪ್ಪು ಸಂದೇಶ ಏನ ಅಂತಾರ ನಮ್ ದಾದಾಜಿ ಅವರು ಅದಕ್ಕೆ ಇದು ಬುದ್ಧ ಸಿದ್ದಿಗೆ ತನಿಪ್ಯದ ಜೋಳಿಗಿಲ್ಲ ಅನ್ನೋದು ಇವತ್ತು ನಮ್ಮ ವಾದ ಸಭಾ ಪಂಡಿತರಲ್ಲಿ ವಿಜ್ಞಾಪನೆ ನೀವು ಪ್ರಶ್ನೆ ಕೇಳಿದಾಗ ನಾವು ಪ್ರಶ್ನೆ ಕೇಳಿವ ನಾವು ಪ್ರಶ್ನೆ ಕೇಳಾದ ಯಾರಿಗೂ ಪ್ರಶ್ನೆ ಕೇಳುವುದಿಲ್ಲ ನಾವು ಪುರಾಣಕ್ಕೂ ಹೋಗುದಿಲ್ಲ ಹದಿನೆಂಟಕ್ಕೂ ಹೋಗುದಿಲ್ಲ ನಿಮಗ ನೀವು ನಾವ್ ಹೇಳಿದ್ದು ನೀವು ಹೇಳಿಲ್ಲ ಬಹಳ ಬೆಳಗಿನ ನಿಮ್ಮ ತುಪ್ಪ ನೀವು ಚಪ್ಪಿಸ್ಕೊಳ್ಳ ನಾವು ಬೇಡ ನಿಮಗ ನಾವು ನಿಮ್ಮಂತ ಪಡಿಗಳು ಬಹಳ ಮಾಡಿದ್ವಿ ಇದಕ್ಕಿಂತ ಬಹಳ ಜನ ಕೂಡ ನೀವೇ ಹೇಳಿ ಹಿಂಗೇನ್ ಮಾತಾಡ್ಬೇಡ್ರಿ ನಮ್ಮ ಊರಾಗ ನಾವು ನಮ್ಮ ಊರಿಗೆ ಬಂದೇ ಅಂತ ಹೇಳಿ ಬಹಳ ಕಿಮ್ಮತ್ ಮಾಡಿದೀವಿ ಒಂದಿಲ್ಲ ಸಂದೇಶ ಹೋಗ್ಬೇಕಿಲ್ಲ ಆ ಅಂತ ಹೇಳಿಲ್ಲ ನಮ್ಮದೇನು ನಿಮ್ ಬ್ಯಾಗ್ ನೀವು ನೀವ್ ಅಂತೇಳಿ ನಿಮ್ ಊರಿಗೆ ಬಂದೆವು ಐವತ್ತೊಂದು ವರ್ಷಿ ನೀವು ಎತ್ತೆ ಮಾಡುದಲ್ಲ ಇವತ್ತು ನಾ ತಪ್ಪಬಹುದು ನೀವ್ ತಪ್ಪೆ ನಮ್ಮ ಅಂದಿ ಒಳಗೆ ಭೂತಾಲ ಜೋಳಿಗೆ ನೀವು ಸೇತು ಮಾಡ್ರಿ ನಿಮಗ್ ಇಲ್ಲ ಯಾಕಂದ್ರೆ ಪ್ರಶ್ನೆ ಬುಕ್ಕದಲ್ಲಿ ನೂರದವ್ರಿ ನೋಡ್ರಿ ಬುಕ್ಕ ಸುಳ್ಳು ಬಹಳ ಸುಳ್ಳ ಯಾಕಂದ್ರ ಬುಕ್ಕ ಬಹಳ ಸುಳ್ಳಂದ್ರೋಡ್ರಿ ನಾವೊಂದು ಕೇಳ್ರಿ

ಯಾವ ಕೇಳಬಾರದು ಸಿದ್ಧಾರ್ಥಿಗ ಒಳಗಣ್ಣ ಬಾಳ ತಿಳ್ಕೊಂಡ್ರಿ ಯಾವ್ದು ಕೇಳಬೇಕು ಯಾವ್ದು ಕೇಳಬಾರ್ದು ಇಷ್ಟೇ ಹೇಳ ನಿಮ್ ಯನಿಸುತ್ತಿಲ್ಲ ಇರ್ಲಿ ಏನೋ ಸತ್ಯ ಸಿದ್ಧರು ಸಿದ್ಧಾರ್ಥಿ ಸೇವಾ ಮಾಡೋದ್ರೊಳಗ ಎಲೆಲ್ಲ ನಾಲಿಗೆ ಎಡುವುದು ಸಹಜ ಅಂತೇಳಿ ಬಲ್ಲವರು ಹೇಳ ಇಲ್ಲಿವರೆಗೆ ಬಹಳ ಚಂದ ಕಾರ್ಯಕ್ರಮ ಸಾಗಿ ಬಂದದ ಇನ್ನು ಎಲ್ಲರೂ ಕೂಡ ಮಂಗಲಾರ್ತಿ ಮಾಡಿ ಈ ಕಾರ್ಯಕ್ರಮ ಮುಂದೆ ಮಂತ್ ರಾತ್ರಿ ಕಾರ್ಯಕ್ರಮ ಅದಾವ